ಹಾಯ್ ಹಲೋ ಎವ್ರಿ ಒನ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Iramma aduge channelಗೆ ತಮ್ಮ ಎಲ್ಲರಿಗೂ ಸ್ವಾಗತ. ನಾನು ಇವಾಗ ಮಾಡೋಕೆ ಹೊಂಟಿರೋದು ಹಾಗಲಕಾಯಿ ಪಲ್ಯ ರೀ. ಇದು ಒಟ್ಟ ವಿಷ ಆಗಂಗಿಲ್ಲ, ಸಿಹಿಯಾಗಿ ಹೇಗೆ ಮಾಡೋದಂತ ಸರಳ ವಿಧಾನವನ್ನು ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಮೊದಲು ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡ್ಕೊಳ್ಳೋಣ. ಎರಡು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಎಳ್ಳು ಪೌಡ್ರ್ ರೀ. ಶೇಂಗಾ ಎಳ್ಳನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಪ್ರೌ ಪೌಡ್ರು ಮಂತ್ಲಿ ಒನ್ಸ್ ಅರ್ಧ ಅರ್ಧ ಕೆ ಜಿ. ಮತ್ತು ಧನಿಯಾ ಪೌಡ್ರು, ಮತ್ತು ಅರ್ಶಿಣ ಪ ಪುಡಿ ಒಂಚೂರು, ಒಂಚೂರು ಸ್ವಲ್ಪ ಸಾಸ್ವೆ, ಸಾಲ್ಟು, ಆಮೇಲೆ ಬೆಲ್ಲ, ಆಮೇಲೆ ಜೀರಿಗೆ, ಬ ಅಲ್ಲ ಬ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಕಾಳು ಪೌಡ್ರು, ಕಾಳು ಮೆಣಸಿನ್ಕಾಯಿನ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ನೆಕ್ಸ್ಟು ನಿಂಬೆಹಣ್ಣಿನ ರಸ, ಎರಡು ನಿಂಬೆಹಣ್ಣನ್ನು ಹಿಂಡಿ ರಸ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಕರಿಬೇವನ್ನ ನಾನು ಪೌಡ್ರ್ ಮಾಡೀನಿ ರೀ. ನಮ್ಮ ಹೊಲದಲ್ಲಿ ಕರಿಬೇವು ಸಿಗುತ್ತೆ, ಮಂತ್ಲಿ ಒಂದು ಸತಿ ತೊಗೊಂಬಂದು ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಮತ್ತು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಇದನ್ನು ನಾನು ಡೈರೆಕ್ಟ್ ಅಡುಗೆಗೆ ಉಪಯೋಗಿಸ್ತೀನಿ ರೀ. ಮತ್ತು ಎಣ್ಣೆ ರೀ ಮಾಡಲಿಕ್ಕೆ. ಓಕೆ, ಅಲ್ಲಿಗೆ ನಾವು ಹಾಗಲಕಾಯಿನ ಹುರ್ಕೊಳ್ಳೋಣ ರೀ. ಅದಕ್ಕೆ ಗ್ಯಾಸ್ ಆನ್ ಮಾಡಿ ಹಂಚಿಡೋಣ ರೀ. ಅದ್ರ ಜೊತೆ ಜೊತೆ ಸ್ವಲ್ಪ ಹಂಚು ಕಾಯಿಲ್ರಿ. ಅದ್ರ ಜೊತೆ ನಾವು ಪಲ್ಯಕ್ಕೆ ಒಗ್ಗರಣೆನೂ ಮಾಡ್ಕೊಂಬಿಡೋಣ ರೀ. ಎರಡು ಒಂದೇ ಸತಿ ಆಗ್ಬಿಡುತ್ತೆ. ಈ ಕಡೆ ಪಲ್ಯ ಕುದಿಯುತ್ತೆ, ಆ ಕಡೆ ಹಾಗಲಕಾಯಿ ಸ್ವಲ್ಪ ಫ್ರೈ ಆಗ್ತಾವ್ರಿ. ಪಲ್ಯ ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳೋಣ ರೀ. ಇಷ್ಟು ಎಣ್ಣೆ ಆದ್ರೆ ಸಾಕು, ನಾವು ಎಣ್ಣೆ ಸ್ವಲ್ಪ ಕಡಿಮೆನೇ ಉಪಯೋಗಿಸ್ತೀವಿ ರೀ. ಇಷ್ಟು ಸಾಕು. ಓಕೆ, ಅದು ಸ್ವಲ್ಪ ಕಾಯಿಲಿ. ಅಷ್ಟರೊಳಗಾಗಿ ನಾವು ಈ ಹಾಗಲಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಎರಡು ಭಾಗ ಮಾಡಿ ಫ್ರೈ ಮಾಡೋಣ ರೀ. ಒಂದೇ ಸತಿ ಮಾ ಹಾಕಿದ್ರೆ ಅದು ಚೆನ್ನಾಗಿ ಫ್ರೈ ಆಗಂಗಿಲ್ಲ, ಒಂದೊಂದು ಹುರಿತಾವು, ಒಂದೊಂದು ಹುರಿಯಂಗಿಲ್ಲ. ಅದಕ್ಕೆ ಈ ಕಡೆ ಎಣ್ಣೆ ಕಾಯ್ದೈತ್ರಿ. ನಾವು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡ್ರಿ. ಇವಾಗ ಸ್ವಲ್ಪ ಫ್ಲೇಮ್ ಜೋರು ಮಾಡ್ಕೊಳ್ಳೋಣ, ಹೈ ಮಾಡೋಣ. ಸ್ವಲ್ಪ ಇಷ್ಟು ಸಾಸಿವೆ ಸಾಕು. ಓಕೆ, ಸಾಸಿವೆ ಸಾಸಿವೆ ಚಟಪಟ ಅಂತ ಸಿಡಿಯಾತವ್ರಿ. ಇವಾಗ ಜೀರಿಗೆ ಹಾಕೊಂಡ್ರಿ ಒಂಚೂರು, ಅಷ್ಟೇ ಸಾಕು ಜೀರಿಗೆ. ಕಾಲು ಕಾಲು ಭಾಗ ಸ್ಪೂನು, ಟೇಬಲ್ ಸ್ಪೂನು. ಇವಾಗ ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕನ್ರಿ. ನಾನು ಸ್ವಲ್ಪ ಹುರ್ಕ ಬರ್ಕ ಜಜ್ತೀನಿ ರೀ, ಸಣ್ಣ ಮಾಡಿರಂಗಿಲ್ಲ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಫಸ್ಟ್. ಸರಿ, ಇವಾಗ ಒಂಚೂರು ಈರುಳ್ಳಿ ಹಾಕೊಂಡ್ರಿ. ಇದು ಒಂಚೂರು ಸ್ವಲ್ಪ ಸಣ್ಣ ಆಗಲಿ ರೀ ಗ್ಯಾಸು, ಸ್ವಲ್ಪ ಇದು ಮೆತ್ತಗೆ ಫ್ರೈ ಆಗಲಿ ರೀ. ಇದು ಬೇಗ ಮೆತ್ತಗಾಗ್ಬೇಕಂದ್ರೆ ಒಂಚೂರು ನಾವು ಸಾಲ್ಟ್ ಆ್ಯಡ್ ಮಾಡ್ಬೇಕು ರೀ. ಸಾಲ್ಟ್ ಅರ್ಧ ಟೇಬಲ್ ಸ್ಪೂನ್ ಸಾಕ್ರಿ, ಯಾಕಂದ್ರೆ ಸ್ವಲ್ಪ ಕೈ ಇರುತ್ತಲ್ಲ ಇದು, ಸ್ವಲ್ಪ ಉಪ್ಪು ಇರಲಿ. ಓಕೆ, ಹಾಗಲಕಾಯಿ ಫ್ರೈ ಆಗ್ತಿದೆ. ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗೈತ್ರಿ. ಇವಾಗ ಒಂಚೂರು ನಾವು ಆಯಿಲ್ ಆ್ಯಡ್ ಮಾಡೋಣ್ರಿ. ಈ ಥರ ಇದನ್ನು ತಿರುಗಿಸ್ತಿರ್ಬೇಕು. ಈ ಥರ ಫ್ರೈ ಆಗಬೇಕು. ಈ ಕಡೆ ಉಳ್ಳಾಗಡ್ಡಿ ಒಂಚೂರು ಮೆತ್ತಗಾಗತ್ತೈತ್ರಿ, ಇನ್ನೊಂಚೂರು ಆಗಲಿ. ಇವಾಗ ಇದಕ್ಕೆ ಒಂಚೂರು ಬೆಲ್ಲ ಆ್ಯಡ್ ಮಾಡೋಣ್ರಿ. ಇಷ್ಟು ಬೆಲ್ಲ ಸಾಕು, ಸ್ವಲ್ಪ ಜಾಸ್ತಿನ ಹಾಕಾತೀನಿ ರೀ ನಾ ಬೆಲ್ಲ, ಸಿಹಿ ಆಗಲಿ ಅಂಥೇಳಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಗ್ಯಾಸ್ ಲೋ ಫ್ಲೇಮಲ್ಲೇ ಇರಲಿ, ಇಲ್ಲಾಂದ್ರೆ ಹೊತ್ತಿ ಬಿಡ್ತೈತೆ ಅದು. ಒಂದು ಟೇಬಲ್ ಸ್ಪೂನು ಕರ್ಬೇ ಪೌಡ್ರ್ ಆ್ಯಡ್ ಮಾಡೋಣ್ರಿ. ನಾ ಕರ್ಬೇ ಪೌಡ್ರ್ ಯಾಕೆ ಮಾ ಯಾ ಉಪಯೋಗಿಸ್ತೀನಿ ಅಂತಂದ್ರೆ, ಕರ್ಬೇ ಬದಲಾಗಿ ನಮ್ಮ ಮಗ ಕರ್ಬೇವನ್ನ ತೆಗೆದು ಊಟ ಮಾಡ್ತಾನೆ ರೀ. ಪೌಡ್ರ್ ಆದ್ರೆ ಅದ್ರೊಳಗೆ ಮಿಕ್ಸ್ ಆಗಿಬಿಡುತ್ತೆ, ಅಂದ್ರೆ ಡೈರೆಕ್ಟ್ ಊಟ ಮಾಡಿಬಿಡ್ತಾನೆ ರೀ ಅವನು. ಅದಕ್ಕೋಸ್ಕರ ನಾನು ಕರಿಬೇವನ್ನ ಪೌಡ್ರ್ ಮಾಡಿ ಇಟ್ಕೊತೀನಿ ರೀ. ಇಷ್ಟು. ಇವಾಗ ನೆಕ್ಸ್ಟ್ ಒಂದು ಕಾಲು ಟೇಬಲ್ ಸ್ಪೂನು the ಕಾಳು ಮೆಣಸಿನ ಪೌಡ್ರ್ ಹಾಕ್ತೀನಿ ರೀ ಇಷ್ಟು. ನೆಕ್ಸ್ಟು ಇವಾಗ ಅರ್ಶಿನ ಪೌಡ್ರ್ ಹಾಕ್ತೀನಿ ರೀ. ಇಷ್ಟು ಹಾಕ್ತೀನಿ ನೋಡಿರಿ. ಕಾಲು ಟೇಬಲ್ ಸ್ಪೂನ್ಕಿನ್ನ ಜಾಸ್ತಿ, ಅರ್ಧ ಟೇಬಲ್ ಸ್ಪೂನ್ಗಿನ್ನ ಸ್ವಲ್ಪ ಕಡಿಮೆ. ಓಕೆ, ಇನ್ನೊಂದು ಸ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ರೀ. ಈ ಕಡೆ ನೋಡೋಣ ರೀ, ಇದು ಹಾಗಲಕಾಯಿ ಫ್ರೈ ಆಗ್ತಿದೆ. ನೀರಿನ ಅಂಶ ಎಲ್ಲ ಹೋಗಿದೆ, ಅದರದ್ದು ವಿಷದ ಅಂಶನೂ ಸ್ವಲ್ಪ ಹೋಗಿದೆ. ಇವಾಗ ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ರೀ ಒಂದು ಪ್ಲೇಟಿಗೆ. ಓಕೆ, ಇನ್ನೊಂದು ಪಾರ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡೋಣ ರೀ. ಈ ಕಡೆ ಪಲ್ಯ ಒಗ್ಗರಣೆ ಕುದೀತಿರುತ್ತೆ. ಓಕೆ, ನೀರಿನ ಅಂಶ ಹೋಗಲಿ ಅದು, ಆಮೇಲೆ ಆಯಿಲ್ ಹಾಕೋಣಂತ್ರಿ ಅದಕ್ಕೆ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನು ಖಾರ ಪುಡಿ ಹಾಕ್ಕೊಂಡ್ರಿ. ನಿಮ್ಮ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ರಿ, ನಮಗಿಷ್ಟು ಸಾಕ್ರಿ.
ಇದಕ್ಕೆ ಹುಣಸೆ ಹಣ್ಣು ಉಪಯೋಗಿಸೋರು ಹುಣಸೆ ಹಣ್ಣು ಉಪಯೋಗಿಸ್ಬೋದು, ಇಲ್ಲ ನಿಂಬೆ ಹಣ್ಣು ಹಾಕ್ತೀನಿ ಅನ್ನೋರು ನಿಂಬೆ ಹಣ್ಣು ಹಾಕ್ಬೋದು, ನಮ್ಮ ಇಷ್ಟ ರೀ ಅದು. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿರಿ. ನಾವು ನಿಂಬೆ ಹುಣಸೆ ಹಣ್ಣು ನೆನೆ ಹಾಕಕ್ಕೆ ಮರ್ತು ಬಿಟ್ಟಿದ್ದೇವೆ ರೀ, ಅದಕ್ಕೆ ನಿಂಬೆ ಹಣ್ಣು ನಮ್ಗೆ ಈಸಿ ಆಯ್ತು ಸೊ ಹಿಂಡ್ಕೊಂಡು ರಸ ತೆಗಿಲಿಕ್ಕೆ. ಅದಕ್ಕೆ ನಾನು ನಿಂಬೆ ಹಣ್ಣು ಯೂಸ್ ಮಾಡತ್ತೀನಿ ರೀ. ಒಂದೊಂದು ಟೈಮ್ ಹುಣಸೆ ಹಣ್ಣು ಹಾಕ್ತೀನಿ ರೀ ನಾನು. ಇವಾಗ ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡ್ರ್ ಹಾಕಣ್ರಿ, ಟೇಸ್ಟ್ ಆಗುತ್ತೆ. ಅಂದ್ರೆ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ ರೀ, ಅದಕ್ಕೋಸ್ಕರ. ಈ ಕಡೆ ನೋಡ್ರಿ ಹಾಗಲಕಾಯಿ ಫ್ರೈ ಆಗತೈತಿ, ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗೈತ್ರಿ. ಇವಾಗ ನಾವು ಒಂಚೂರು ಆಯಿಲ್ ಆ್ಯಡ್ ಮಾಡೋಣ್ರಿ. ಇನ್ನೊಂದು ಸ್ಪೂನ್ ಹಾಕೊಂಡ್ರಿ. ಇಲ್ಲಿ ಆಯಿಲ್ ಹಾಕಿ ನಾವು ಫ್ರೈ ಮಾಡ್ತೀವಲ್ಲ, ಅದಕ್ಕೋಸ್ಕರ ನಾನು ಪಲ್ಯ ಒಗ್ಗರಣೆ ಹಾಕುವಾಗ ಎಣ್ಣೆ ಕಡಿಮೆ ಹಾಕೀನಿ ರೀ, ಅಂದ್ರೆ ಬ್ಯಾಲೆನ್ಸ್ ಆಗುತ್ತೆ ರೀ ಅದು. ಹಾಗಲಕಾಯಿ ಫ್ರೈ ಆಗತ್ತೈತ್ರಿ. ಇವಾಗ ಇದಕ್ಕೆ ಎಳ್ಳು ಮತ್ತು ಶೇಂಗಾ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮೂರು ಟೇಬಲ್ ಸ್ಪೂನ್ ಹಾಕ್ತೀನಿ ರೀ ನಾನು. ಹೌದಾ? ಇನ್ನೊಂದು ಹಾಕ್ಬಿಡನ್ರಿ, ನಾಲ್ಕು ಟೇಬಲ್ ಸ್ಪೂನ್ ಹಾಕನ್ರಿ. ಎಳ್ಳು ಮತ್ತು ಶೇಂಗಾನ ಸಮ ಪ್ರಮಾಣದಾಗ ನಾನು ಹುರಿದು ಅರ್ಧ ಅರ್ಧ ಕೆ ಜಿ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಒಂದು ತಿಂಗಳಾಗತ್ತಿದು ನಮಗೆ. ಇವಾಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಂಡ್ರಿ. ಇವಾಗ ನೀರು ಹಾಕಿದ್ರು ನಮ್ಗೆ ಹಾಗಲಕಾಯಿ ಇಸ ಆಗಂಗಿಲ್ಲ ರೀ, ಯಾಕಂದ್ರೆ ಎಳ್ಳು ಪೌಡ್ರು, ಶೇಂಗಾ ಪೌಡ್ರು, ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ನಮ್ಗೆ ಇಸ ಅನ್ಸಂಗಿಲ್ಲ ರೀ ಇದು. ಇನ್ನೊಂಚೂರು ನೀರು ಹಾಕ್ಕೊಂಡ್ರಿ, ಒನ್ ಆ್ಯಂಡ್ ಹಾಫ್ ಗ್ಲಾಸ್. ಈಗಿಷ್ಟು ಫ್ರೈ ಆದ್ರೆ ಸಾಕ್ರಿ. ಸ್ಟವ್ ಆಫ್ ಮಾಡಿಟ್ಕೊಳ್ಳೋಣ, ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ರೀ. ಇವಾಗ ಇದು ನೋಡ್ರಿ ಕೊಯ್ದಾಡಿದೆ, ಸ್ಮೆಲ್ ಅಂತೂ ಚೆನ್ನಾಗಿ ಬರತೈತಿ. ಇವಾಗ ನಾವು ಇದನ್ನು ಹುಣಸೆ ಹಣ್ಣಿಂದ ರಸ ಆ್ಯಡ್ ಮಾಡೋಣ. ನಾವು ಲಾಸ್ಟಿಗೆ ಬೇಕಾದ್ರೆ ಆ್ಯಡ್ ಮಾಡ್ಬೋದು ರೀ ಪಲ್ಯ ಆದಮೇಲೆ. ಸ್ವಲ್ಪ ಉಪ್ಪು ಹುಳಿ ಖಾರ ಕುದ್ರನ ಟೇಸ್ಟ್ ಬರ್ತಾವೆ, ಅದಕ್ಕೋಸ್ಕರ ನಾವು ಹುಳಿನ ಈಗ ಹಾಕಾಕತ್ತೀನಿ ರೀ ಹಾಗಲಕಾಯಿ ಹಾಕೋದ್ಕಿಂತ ಮುಂಚೆ. ಇವಾಗ ನಾವು ಮೊದ್ಲು ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಗಲಕಾಯಿ ಇದಕ್ಕೆ ಆ್ಯಡ್ ಮಾಡತ್ತೀನಿ ರೀ. ಇದು ಫ್ರೈ ಆಗಿದೆ, ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ್ಯಡ್ ಮಾಡೋಣ ರೀ.
ಆ್ಯಡ್ ಮಾಡೋಣ್ರಿ. ಇವಾಗ ನಾವು ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಇದು ನೋಡ್ರಿ, ಪಲ್ಯ ಮಾಡುವಾಗ ನಾನು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡೀನಿ ರೀ. ಅಂದ್ರೆ ಎಲ್ಲ ಚಂದಾಗಿ ಸ್ವಲ್ಪ ಕುದೀತಾವ್ರಿ ಒಳಗಿಂದ ಎಲ್ಲ, ಇಲ್ಲಾಂದ್ರೆ ಹೊತ್ತು ಬೀಳ್ದಂಗೆ ಸೀದ್ದಂಗೆ ಆಗ್ಬಿಡ್ತೈತಿ, ಪಲ್ಯ ಟೇಸ್ಟ್ ಅನ್ಸಲ್ಲ. ಇವಾಗ ನಾನು ಏನು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ ರೀ. ಇಷ್ಟು ಇದಕ್ಕೆ ಹಾಕೋದು ಇಂಗ್ರೀಡಿಯೆಂಟ್ ಎಲ್ಲ ಮುಗೀತು. ಒಂಚೂರು ಸ್ವಲ್ಪ ಇದೆಲ್ಲ ಫ್ರೈ ಆಗಲಿ ರೀ. ಹಾಗಲಕಾಯಿ ಎಲ್ಲ ಟೇಸ್ಟ್ನ ಅಬ್ಸಾರ್ಬ್ ಮಾಡ್ಕೊಲಿ, ಅದಕ್ಕೋಸ್ಕರ ಲೋ ಫ್ಲೇಮ್ ಒಳಗೆ ಇದನ್ನು ಒಂಚೂರು ಕಾಯ್ಲಿಕ್ಕೆ ಇಡನ್ರಿ, ಕುದಿಲದು ಒಂಚೂರು. ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡನ್ರಿ, ತಾನ ಫ್ರೈ ಒಳಗೆ ಕುದಿಯುತ್ತೆ ನೋಡ್ರಿ. ಈಗ ಹಾಂ, ವಾವ್, ಎಷ್ಟು ಸ್ಮೆಲ್ ಚಂದ ಬರತೈತ್ರಿ. ಉಪ್ಪು, ಹುಳಿ, ಖಾರದ್ದು, ಅದು ಶೇಂಗಾದು, ಎಳ್ಳಿಂದು, ಕೊತ್ತಂಬರಿ ಎಷ್ಟು ಚೆನ್ನಾಗಿ ಬರತೈತಿ ಎಲ್ಲ ಮಿಕ್ಸ್ ಆಗಿ ಸ್ಮೆಲ್. ಇವಾಗ ಇದು ರೆಡಿ ಆಯ್ತು ರೀ ಪಲ್ಯ. ಇಷ್ಟು ಹಾಕಿದ್ರೆ ಸಾಕು. ಇವಾಗ ಸ್ಟೋವ್ ಆಫ್ ಮಾಡಿಟ್ಟು ಸ್ವಲ್ಪ ಅಳ್ಳಾಕ ಬಿಡೋಣ್ರಿ ಒಂದು ಐದು ನಿಮಿಷ. ನೋಡ್ರಿ, ಈಗ ಅಳ್ಳೈತ್ರಿ, ಹತ್ತು ನಿಮಿಷ ಅಳತು. ಇವಾಗ ನಾವು ಇದನ್ನೇನು ಮಾಡೋಣ್ರಿ, ಸರ್ವ್ ಮಾಡೋಣ್ರಿ. ನೋಡ್ರಿ, ಇದಂತೂ ಸಖತ್ತಾಗಿ ಬಂದಿದೆ. ಒಂದು ತಟ್ಟೆಗೂ ವಿಷ ಅಂತ ಅನಿಸ್ತಿಲ್ಲ. ನನ್ನ ಮಗ ಮೊದ್ಲು ಹಾಗಲಕಾಯಿ ಪಲ್ಯ ತಿಂತಿದ್ದಿಲ್ರಿ, ಹಿಂಗೆ ಮಾಡೋದ್ರಿಂದ ತಿನ್ನಾಕತ್ತಾನ್ರಿ ಅವ. ಭಾಳ ಖುಷಿ ಆಗತ್ತೆ ರೀ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು.